ಪುಟಾಣಿ ಮಕ್ಕಳೇ, ನಾನೀಗ ನಿಮಗೊಂದು ಚಿಕ್ಕ ನೀತಿ ಕಥೆಯೊಂದನ್ನು ಹೇಳ್ತೀನಿ, ಕೇಳ್ತೀರಾ?
ರಾಮು, ರವಿ ಮತ್ತು ಶಂಕರ ಆತ್ಮೀಯ ಸ್ನೇಹಿತರಾಗಿದ್ದರು. ಅವರು ಪ್ರತಿನಿತ್ಯ ಮನೆಯಿಂದ ಶಾಲೆಗೆ, ಶಾಲೆಯಿಂದ ಮನೆಗೆ ಒಟ್ಟಾಗಿ ಹೋಗಿ ಬರುತ್ತಿದ್ದರು. ಅದೇ ರೀತಿ ಒಂದು ದಿನ ಶಾಲೆ ಮುಗಿಸಿ ಮನೆಯ ಕಡೆ ಜೊತೆಯಾಗಿ ನಡೆದು ಬರುತ್ತಿರುವಾಗ ರಸ್ತೆ ಬದಿಯಲ್ಲಿ ನಾಯಿ ಮರಿಯೊಂದು ಕಾಲಿಗೆ ಗಾಯವಾಗಿ ನರಳುತ್ತಾ ಬಿದ್ದಿರುವುದು ಕಾಣಿಸುತ್ತದೆ. ಆ ಬಡಪಾಯಿ ನಾಯಿ ಮರಿ ನೋವಿನಿಂದ ಅರಚುತ್ತಿರುತ್ತದೆ. ಅದರ ಗೋಳಾಟ ಕೇಳಿ ಎಲ್ಲರೂ ಅದರತ್ತ ಓಡಿ ಬಂದು ನೋಡುತ್ತಾರೆ. ನಾಯಿ ಮರಿಯ ಮೈಯಿಂದ ರಕ್ತ ಹರಿಯುತ್ತಿರುತ್ತದೆ. ಅಯ್ಯೋ ಪಾಪ, ಪುಟ್ಟ ನಾಯಿ ಮರಿ ಗಾಯಗೊಂಡು ನಡೆಯಲಾಗದೆ ರಕ್ತದ ಮಡುವಿನಲ್ಲಿ ಬಿದ್ದು ಒದ್ದಾಡುತ್ತಿದೆ, ಏನ್ ಮಾಡೋದು ಎಂದು ರಾಮು ತನ್ನ ಗೆಳೆಯರನ್ನು ಕೇಳುತ್ತಾನೆ. ಆಗ ಅವರೆಲ್ಲ ಏಕಕಂಠದಿಂದ, ನಮಗೇಕೆ ಬೇಕು ಇದರ ವಿಚಾರ, ಮನೆಗೆ ಹೋಗೋದು ಲೇಟಾದರೆ ಮಮ್ಮಿ ಡ್ಯಾಡಿ ಬೈತಾರೆ ಎಂದು ಕುಂಟು ನೆಪ ಹೇಳಿ ಅಲ್ಲಿಂದ ನುಣುಚಿಕೊಳ್ಳುತ್ತಾರೆ. ರಾಮುವಿಗೆ ಆ ಪುಟ್ಟ ನಾಯಿ ಮರಿಯನ್ನು ಬಿಟ್ಟು ಹೋಗಲು ಮನಸ್ಸಾಗುವುದಿಲ್ಲ. ಆಗ ಅವನಿಗೆ ಆ ಜಾಗದ ಹತ್ತಿರದಲ್ಲಿಯೇ ಪಶು ಚಿಕಿತ್ಸಾಲಯ ಇರುವುದು ನೆನಪಾಗುತ್ತದೆ. ತಡ ಮಾಡದೆ ಆತ ಆ ನಾಯಿ ಮರಿಯನ್ನು ಮೆಲ್ಲಗೆ ಎತ್ತಿಕೊಂಡು ಅಲ್ಲಿಗೆ ತೆಗೆದುಕೊಂಡು ಹೋಗುತ್ತಾನೆ. ತಕ್ಷಣ ಅಲ್ಲಿದ್ದ ವೈದ್ಯರು ನಾಯಿ ಮರಿಯ ಕಾಲಿನ ಗಾಯಕ್ಕೆ ಸೂಕ್ತ ಔಷಧ ಹಾಕಿ ಬ್ಯಾಂಡೇಜ್ ಕಟ್ಟುತ್ತಾರೆ. ಕೆಲ ಸಮಯ ಕಳೆಯುತ್ತಿದ್ದಂತೆ ನಾಯಿ ಮರಿಗೆ ಸ್ವಲ್ಪ ನೋವು ಕಡಿಮೆಯಾಗಿ ನಡೆದಾಡಲು ಶಕ್ತಿ ಬರುತ್ತದೆ. ವೈದ್ಯರು ರಾಮುವಿನ ಉಪಕಾರದ ಬುದ್ಧಿ, ಪ್ರಾಣಿ ಪ್ರೀತಿಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಯಾರೇ ಆಗಲಿ ಸಂಕಷ್ಟದಲ್ಲಿರುವವರಿಗೆ ನಮ್ಮಿಂದಾದ ಸಹಾಯ ಮಾಡಬೇಕು, ಅದುವೇ ಮಾನವ ಧರ್ಮ ಎಂದು ಅವರು ರಾಮುವಿಗೆ ಹೇಳಿ ಅವನನ್ನು ಅಭಿನಂದಿಸುತ್ತಾರೆ. ತಾವು ಉಪಯೋಗಿಸುತ್ತಿದ್ದ ಉತ್ತಮ ಪೆನ್ನನ್ನು ರಾಮುವಿಗೆ ಬಹುಮಾನವಾಗಿ ಕೊಡುತ್ತಾರೆ. ಮಕ್ಕಳೇ, ಈ ಕಥೆಯಿಂದ ನಾವು ಕಲಿಯಬೇಕಾದ ನೀತಿ ಎಂದರೆ ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಿದರೆ ನಮಗೆ ಯಶಸ್ಸು ದೊರೆಯುತ್ತದೆ ಎನ್ನುವುದಾಗಿದೆ.